ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಾದು ಬಿಜೆಪಿ ಜಿಲ್ಲಾ ಸಮಿತಿಯ ಆದೇಶದ ಪ್ರಕಾರ ಅವಲವಲು ಅಟಣೆ ಮಂತಿದ್ದಿತ್ತಿನ ಪ್ರತಿಭಟನೆದ ಪ್ರಕಾರ ಅಂಬ್ಲಮೊಗರು ಪಂಚಾಯತ್ ಎದುರುಳ್ಳ ಅಂಬ್ಲಮೊಗರು ಬಿಜೆಪಿ ಗ್ರಾಮ ಸಮಿತಿಯ ಮುತಾಲಿಕೆಡು ಸೋಮವಾರ ಕಾಂಡೆ ಪ್ರತಿಭಟನೆ ನಡಪಾಯರು. ಅಂಬ್ಲಮೊಗರು ಪಂಚಾಯತ್ ಎದುರುಡು ಅಟ್ಟಣೆ ಮಂತಿನ ಬಿಜೆಪಿದ ಪ್ರತಿಭಟನೆಯನ್ನು ಉದ್ದೇಶಿಸಾದು ಬಿಜೆಪಿದ ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಪಾತೆರೊಂದು ರಾಜ್ಯ ಸರ್ಕಾರ ಜನವಿರೋಧಿ ನೀತಿನ ಆಚರಿಸಾವೊಂದುಂಡು. ನೈನ್ ಲೆವೆನ್ ದಂಚಿನ ಒವ್ವೇ ಬೇಲೆಲು ಆವೊಂದಿಜ್ಜಿ, ಪೊಯ್ಯ ತಿಕ್ಕೊಂದಿಜ್ಜಿ, ಕಲ್ಲು ತಿಕ್ಕೊಂದಿಜ್ಜಿ, ಒವ್ವೇ ಬೇಲೆ ಆವೊಂದಿಜ್ಜಿ, ಕಾಂಗ್ರೆಸ್ ಸರ್ಕಾರ ಜನಕ್ಲೆನ್ ಲೂಟಿ ಮಂತೊಂದುಂಡು ಪಂಡದು ಆರೋಪಿಸಾಯರು.
बोलो भारत माता की जय, वंदे मातरम, ಭಾರತೀಯ ಜನತಾ ಪಾರ್ಟಿ ಕಿ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ಪರವಾಗಿ ಅಂಬ್ಲಮೊಗರು ಶಕ್ತಿ ಕೇಂದ್ರದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯ ಬಗ್ಗೆ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಹನ್ನೊಂದು ನೈನ್ ಲೆವೆನ್ ನಿವೇಶನಗಳ ಸಮಸ್ಯೆಗಳನ್ನು ಬಗೆಹರಿಸಲು ಆಗ್ರಹಿಸಿ, ಅಕ್ರಮ ಸಕ್ರಮ ತಿರಸ್ಕರಿಸುವುದನ್ನು ಖಂಡಿಸಿ, ಬಡವರ ಆಶ್ರಯ ಮನೆಗಳ ಮಂಜೂರಾತಿ ಮತ್ತು ಅನುದಾನ ಬಿಡುಗಡೆ ಒತ್ತಾಯಿಸಿ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಹಾಗೂ ಸಂಧ್ಯಾ ಸುರಕ್ಷಾ ಹಣ ಬಿಡುಗಡೆ ಒತ್ತಾಯಿಸಿ, ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದುಗೊಳಿಸುವುದನ್ನು ವಿರೋಧಿಸಿ ಮುಂತಾದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ನಾವಿವತ್ತು ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ. ನಮ್ಮ ಈ ಪ್ರತಿ ಪ್ರತಿಭಟನೆಗೆ ಮಂಡ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಶಕ್ತಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತ. ಅದೇ ರೀತಿ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಹರೀಶ್ ಅಂಬ್ಲಮೊಗರು ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಕೂಡ ಶಕ್ತಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತ. ಅದೇ ರೀತಿ ಕೈಗಾ ಕೈಗಾರಿಕಾ ಪ್ರಕೋಷ್ಠದ ಸದಸ್ಯರಾದ ಬ್ರಿಜೇಶ್ ನಾಯರ್ ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಕೂಡ ಶಕ್ತಿ ಕೇಂದ್ರ ಪರವಾಗಿ ಸ್ವಾಗತ. ಅದೇ ರೀತಿ ಇಲ್ಲಿ ಸೇರಿದಂಥ ಮಾತು ಎಲ್ಲ ಗ್ರಾಮದ ಅದ್ ಬೂತ್ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ಸೇರಿದ ಎಲ್ಲ ಕಾರ್ಯಕರ್ತರಿಗೂ ಶಕ್ತಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಒಂದೇ ಭಾರತೀಯ ಜನತಾ ಪಾರ್ಟಿ ಕಿ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಜನರ ಜೇಬು ಬತ್ತಿದೆ, ಜನರ ಜೇಬು ಬತ್ತಿದೆ. ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ. ಕೇಳದೆ ಕರೆಂಟು ಫ್ರೀ ಕೊಟ್ರು, ಕೇಳದೆ ಕರೆಂಟು ಫ್ರೀ ಕೊಟ್ರು.
ಸಿಎಂ ಬಡದಿಗೆ ಮೂಡ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಜನರ ಜೇಬು ಬತ್ತಿದೆ, ಜನರ ಜೇಬು ಬತ್ತಿದೆ. ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ. ಕೇಳದೆ ಕರೆಂಟು ಫ್ರೀ ಕೊಟ್ರು, ಕೇಳದೆ ಕರೆಂಟು ಫ್ರೀ ಕೊಟ್ರು. ಸಿಎಂ ಬೊಡದಿಗೆ ಮೂಡ. ಬೋಲೋ ಭಾರತ್ ಮಾತಾ ಕಿ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಆತ್ಮೀಯ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಆದೇಶದ ಮೇರೆಗೆ ನಮ್ಮ ನಮ್ಮನ್ನಾಳುತ್ತಿರುವಂತಹ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಇವತ್ತು ಇಡೀ ಪ ಜಿಲ್ಲೆಯ ಪ್ರತಿ ಪಂಚಾಯತಿನ ಮುಂಭಾಗದಲ್ಲಿ ನಾವು ಈ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡುತ್ತಿರುವಂತಹ ಈ ಸಂದರ್ಭದಲ್ಲಿ ಮಂಗಳೂರಿನ ಈ ಉಳ್ಳಾಲ ತಾಲೂಕಿನ ಅಂಬ್ಲಮೊಗರು ಗ್ರಾಮ ಪಂಚಾಯತಿನ ಮುಂದೆಯೂ ಕೂಡ ಭಾರತೀಯ ಜನತಾ ಪಾರ್ಟಿ ಮುನ್ನೂರು ಮಹಾಶಕ್ತಿ ಕೇಂದ್ರದ ಅಂಬ್ಲಮೊಗರು ಈ ಶಕ್ತಿ ಕೇಂದ್ರದ ವತಿಯಿಂದ ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷರಾದಂತಹ ನವೀನ್ ರವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದಂಥ ಹರೀಶ್ ಅಂಬ್ಲಮೊಗರ್ರವರು, ನಮ್ಮ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಬ್ರಿಜೇಶ್ ನಾಯರ್ರವರು, ನಮ್ಮ ನಾಯಕರುಗಳಾದಂತಹ ಗಂಗಾಧರ್ ಎಲಿಯಾರ್ರವರು, ವಾಮನ್ ರವರು, ರಾಜೇಶ್ ನಮ್ಮ ರಾಜೇಶ್ ಆಚಾರ್ಯರವರು, ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಕೇಂದ್ರದ ಗೌರವಾನ್ವಿತ ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಈ ಒಂದು ಸರ್ಕಾರದ ವಿರುದ್ಧ ಏನು ಪ್ರತಿಭಟನೆ ನಡೀತಾ ಇದೆ, ಈ ಸಂದರ್ಭದಲ್ಲಿ ನಮ್ಮ ಈ ಬೂತ್ಗೆ ಸಂಬಂಧಪಟ್ಟಂತೆ ಎಲ್ಲ ಅಧ್ಯಕ್ಷರುಗಳು ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ, ಗೌರವಾನ್ವಿತ ಗ್ರಾಮಸ್ಥರು ಕೂಡ ಇದ್ದಾರೆ. ಇವತ್ತು ನಮ್ಮನ್ನು ಆಳುತ್ತಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟತೆಯಿಂದ ಒಂದು ರೀತಿಯಾದ ತುಘಲಕ್ ಸರ್ಕಾರ, ಜನಸಾಮಾನ್ಯರು ಇವತ್ತು ಛೀಮಾರಿ ಹಾಕುತ್ತಿರುವಂತಹ ಸರ್ಕಾರ ನಮ್ಮನ್ನ ಆಳುತ್ತಿರುವಂತಹದ್ದು ಇದು ದುರದೃಷ್ಟಕರ. ಬಹಳ ಮುಖ್ಯವಾಗಿ ಇವತ್ತು ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಡಳಿತದಲ್ಲಿತ್ತು, ಆ ಸಂದರ್ಭದಲ್ಲಿ ಜನ ಯಾವ ರೀತಿ ಮಾತಾಡ್ತಿದ್ರು, ಈಗ ಕಾಂಗ್ರೆಸ್ ಸರ್ಕಾರ ಇರುವಂತಹ ಈ ಸಂದರ್ಭದಲ್ಲಿ ಜನ ಯಾವ ರೀತಿ ಮಾತಾಡ್ತಿದ್ದಾರೆ ಎನ್ನುವುದನ್ನ ಪ್ರತಿ ಜನರು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇವತ್ತು ಎಂತೆಂಥ ಯೋಜನೆಗಳನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿದ್ದಂತಹ ಬಿ ಎಸ್ ಯಡಿಯೂರಪ್ಪನವರು, ನಮ್ಮ ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಅವರು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸರ್ಕಾರಗಳು ನಾವು ಇರುವ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದ ಜನಪರ ಯೋಜನೆಗಳನ್ನ ನಾವು ಜನರ ಮುಂದೆ ಇಟ್ಟಿದ್ವಿ. ಅಷ್ಟೇ ಜನರು ಕೂಡ ಅದರ ಪ್ರಯೋಜನ ಕೂಡ ಪಡೆದಿದ್ರು. ಇವತ್ತು ಬಹಳ ಮುಖ್ಯವಾಗಿ ಭಾಗ್ಯಲಕ್ಷ್ಮಿ ಯೋಜನೆ ಎಷ್ಟು ಅನುಕೂಲವಾಗಿದೆ ಅಂತ ಹೇಳಿದ್ರೆ, ಭಾಗ್ಯಲಕ್ಷ್ಮಿ ಯೋಜನೆ ಆ ಹುಟ್ಟಿದ ತಕ್ಷಣ ಮಗುವಿನ ಹೆಸರಲ್ಲಿ ಒಂದಿಷ್ಟು ಹಣವನ್ನ ಡೆಪಾಸಿಟ್ ಮಾಡಿ ಆ ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿದಾಗ ಒಂದಿಷ್ಟು ಹಣ ಸಿಕ್ಕಿದಾಗ ಆ ಪಾಲಕರು ಅಥವಾ ಹೆತ್ತವರು ಆ ಪಡುವಂಥ ಖುಷಿ. ಇವತ್ತು ಅಂತಹ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಈ ಕಾಂಗ್ರೆಸ್ ಸರ್ಕಾರ ಅದನ್ನ ಕೈಬಿಟ್ಟಿದೆ. ಅದೇ ರೀತಿ ನಮ್ಮ ಸಂಧ್ಯಾ ಸುರಕ್ಷಾ ಯೋಜನೆ, ಎಂಥ ಯೋಜನೆ, ಆ ಯೋಜನೆಯನ್ನು ಇವತ್ತು ಫಲಾನುಭವಿಗಳಿಗೆ ಹಣವನ್ನು ಕೊಡದೆ ಸತಾಯಿಸುತ್ತಿರುವಂತಹ ಸರ್ಕಾರ. ವೃದ್ಧಾಪ್ಯ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಜೀವನ ನಡೆಸಬೇಕು ಎಂಬ ವೃದ್ಧಾಪ್ಯ ವೇತನವನ್ನೇ ಇವತ್ತು ಕಡಿತಗೊಳಿಸಿರುವಂತಹದ್ದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತು ನೈನ್ ಲೆವೆನ್, ಆ ನೈನ್ ಲೆವೆನ್ ಎಂಬುವಂಥದ್ದು ಹಿಂದೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಪಂಚಾಯತ್ ಮಟ್ಟದಲ್ಲಿ ಮಾಡುತ್ತಿರುವಂಥ ವ್ಯವಸ್ಥೆ. ಇವತ್ತು ಬಹಳಷ್ಟು ಜನ ಅಲೆದಾಡುವುದನ್ನು ನೋಡಿದಾಗ ಬೇಸರ ಆಗ್ತದೆ. ಆ ಮೂಡಾದಲ್ಲಿ ನಮ್ಮ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಬಾರಿ ಹೋದಾಗ ಗೊತ್ತಾಗ್ತದೆ. ಇವತ್ತು ಒಂದು ಎನ್ ಒ ಸಿ ಪಡೆಯಬೇಕು, ನೈನ್ ಲೆವೆನ್ ಮಾಡಬೇಕು ಅಂತ ಇದ್ರೆ ಹಿಂದೆ ಇದ್ದಂತಹ ಸರಳೀಕರಣದ ವ್ಯವಸ್ಥೆ ಈಗ ಇಲ್ಲ. ನಮ್ಮ ಒತ್ತಾಯ ಇದೆ, ಆ ಸರಳೀಕರಣದ ವ್ಯವಸ್ಥೆಯನ್ನು ಮತ್ತೆ ಪಂಚಾಯತ್ ವ್ಯವಸ್ಥೆಗೆ ತಂದು ಕೊಡಬೇಕು. ಆ ನೈನ್ ಲೆವೆನ್ ಹೋಗುವ ಬೇಕು ಅಂತ ಆದಾಗ ಒಬ್ಬ ವ್ಯಕ್ತಿ ಅದನ್ನು ಪಡೆಯಬೇಕಾದ್ರೆ ಫಸ್ಟಿಗೆ ಪ್ರಾಧಿಕಾರ ಮೂಡಾದ ಎನ್ ಒ ಸಿ ತಗೊಳ್ಬೇಕು. ಎನ್ ಒ ಸಿ ಆದ ಮೇಲೆ ಅದನ್ನು ತಕೊಂಡು ಅವ ತಾಲೂಕಿಗೆ ಬರಬೇಕು. ತಾಲೂಕಿಗೆ ಹೋದ ಮೇಲೆ ಅಲ್ಲಿ ಅವರು ಕನ್ವರ್ಸನೇಷನ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಅದನ್ನು ತಗೊಂಡು ಮತ್ತೆ ಮೂಡಾಕ್ಕೆ ಹೋಗಬೇಕು. ಮೂಡಾದಲ್ಲಿ ಸಿಂಗಲ್ ಸೈಟಿಗೆ ಅಪ್ಲೈ ಮಾಡಬೇಕಾದ್ರೆ ಮತ್ತೆ ಅಲ್ಲಿ ಸ್ವಲ್ಪ ಅವ ಅಲೆದಾಡಬೇಕು. ಆನಂತರ ಅದನ್ನು ತಗೊಂಡು ಬಂದು ಪಂಚಾಯತಿಗೆ ಬರಬೇಕು. ಕೊನೆಗೆ ಪಂಚಾಯತ್ನವರು ನೈನ್ ಲೆವೆನ್ ಮಾಡಿಕೊಂಡು ಕೊಡ್ತಾರೆ. ಆದರೆ ಇದೆಂದು ಇದು ಹಿಂದೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಕೇವಲ ಒಂದು ವಾರದ ಒಳಗಡೆ ಆಗುತ್ತಿರುವಂಥ ಕೆಲಸ ಕಾರ್ಯಗಳಿಗೆ ಇವತ್ತು ತಿಂಗಳುಗಟ್ಟಲೆ ಕೂಡ ನಡೆದರೂ ಕೂಡ ಸಾಧ್ಯ ಇಲ್ಲ. ಉದಾಹರಣೆಗೆ ನಾನೇ ಇದ್ದೇನೆ ನಾನೇ ಇದ್ದೇನೆ ನಾನೇ ಎಷ್ಟು ಬಾರಿ ಇವತ್ತು ಹೋಗಿದ್ದೇನೆ ಅಂತ ಹೇಳಿದ್ರೆ ಆ ಮೂಡದಲ್ಲಿದ್ದಂಥ ಅಧಿಕಾರಿಗಳಿಗೆ ಗೊತ್ತಿದೆ. ನಾನು ಹೇಳುವಂತಹದ್ದು ಸಾಮಾನ್ಯ ಜನರಿಗೆ ಆಗುತ್ತಿರುವಂತಹ ಈ ಒಂದು ನೈನ್ ಲೆವೆನ್ ವ್ಯವಸ್ಥೆಯ ಅಡಿಯಲ್ಲಿ ಹಿಂದೆ ಯಾವ ರೀತಿ ನಮ್ಮ ಸರ್ಕಾರ ಇರುವಾಗ ಪಂಚಾಯತ್ ವ್ಯವಸ್ಥೆಯಲ್ಲಿತ್ತು, ಅದನ್ನೇ ಪುನಃ ಮತ್ತೆ ಅದನ್ನು ವ್ಯವಸ್ಥೆಗೆ ತರಬೇಕು ಎಂಬ ಒತ್ತಾಯ ನಮ್ಮ ಭಾರತೀಯ ಜನತಾ ಪಾರ್ಟಿಯದಿದೆ. ಅದೇ ರೀತಿ <clears throat> ಆಶ್ರಯ ಮನೆ, ಇವತ್ತು ಒಂದು ಸ್ವಂತಕ್ಕೆ ಒಂದು ಮನೆ ಬೇಕು ಅಂತೇಳಿ ಕೇಳಿದಾಗ ಆಶ್ರಯ ಮನೆಯೇ ಕೊಡ್ತಾ ಇಲ್ಲ ಈ ಪಂಚಾಯತ್ಗಳು. ಪಂಚಾಯತ್ ಕೊಡಬೇಕಾದ್ರೆ ಸರ್ಕಾರ ಹೇಳಿದ್ರೆ ತಾನೇ ಪಂಚಾಯತ್ ಕೊಡುವಂಥದ್ದು. ಇವತ್ತು ನಮ್ಮದು ಏನಿದ್ರು ಕೂಡ ಈ ಒಂದು ಪಂಚಾಯತಿನ ನಮ್ಮ ಸ್ಥಳೀಯ ಆಡಳಿತದ ಮೇನ್ ನಮ್ಮ ಆಡಳಿತ ವ್ಯವಸ್ಥೆ ಅಂತಂದ್ರೆ ನಮಗೆ ಪಂಚಾಯತ್. ಈ ಪಂಚಾಯತ್ನ ಮುಂದೆ ಯಾಕೆ ನಾವು ಧರಣಿ ಮಾಡ್ತೇವೆ ಅಂತ ಹೇಳಿದ್ರೆ, ಈ ಕೂಗು ವಿಧಾನಸೌಧದಲ್ಲಿ ಇರತಕ್ಕಂಥ ಮುಖ್ಯಮಂತ್ರಿಯವರಿಗೆ ಕೇಳಬೇಕು. ಅದಕ್ಕೆ ಬೇಕಾಗಿ ನಾವು ಇವತ್ತು ಪ್ರತಿ ಪಂಚಾಯತಿನ ಮುಂದುಗಡೆ ನಿಂತು ಧರಣಿಯನ್ನು ಮಾಡ್ತಾ ಇದ್ದೇವೆ. ಆ ಆಶ್ರಯ ಯೋಜನೆ ಏನಿದೆ ಅದನ್ನ ಸರ್ಕಾರ ಇವತ್ತು ಕೊಡ್ತಾ ಇಲ್ಲ. ಹಿಂದೆ ಯಾವ ರೀತಿ ಅಂತ ಹೇಳಿದ್ರೆ ಪ್ರತಿ ಗ್ರಾಮಕ್ಕೆ ನೂರು ಮನೆಗಳನ್ನು ಕೊಡುವಂಥ ವ್ಯವಸ್ಥೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇತ್ತು. ಇವತ್ತು ನೂರು ಮನೆಗಳಿಗಿಂತ ಒಂದು ಮನೆಯನ್ನು ಕೊಡುವಂಥ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ಲ. ಅದರ ಜೊತೆಗೆ ಅದರ ಜೊತೆಗೆ ಕಮಿಷನ್ ಹಾವಳಿ. ಇವತ್ತು ಒಂದು ಆಶ್ರಯ ಮನೆ ಕೊಡಬೇಕು ಅಂತ ಆದ್ರೆ ಸರ್ಕಾರದ ಕಾನೂನೇ ಇದೆ, ಸರ್ಕಾರದಲ್ಲಿ ವ್ಯವಸ್ಥೆನೇ ಇದೆ, ನೂರು ಮನೆಗಳನ್ನು ಕೊಡಬೇಕು ಕನಿಷ್ಠ ಅಂತೇಳಿ. ಇವತ್ತು ಆಶ್ರಯ ಯೋಜನೆಯ ಸಮಿತಿ ಇದೆ, ಆಶ್ರಯ ಸಮಿತಿ ಅಂತೇಳಿ. ಆ ಸಮಿತಿಯವರಿಗೆ ಅವರಿಗೆ ಗೊತ್ತಿಲ್ಲ ಪಾಪ, ಆ ಸಮಿತಿಯಲ್ಲಿ ಇದ್ದವರಿಗೆ ಗೊತ್ತಿಲ್ಲ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು. ಇದು ಒಳಗಿಂದ ಒಳಗೆ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಅವರಿಗೆ ಯಾವ ಯಾವ ರೀತಿ ಬೇಕೋ ಆ ರೀತಿ ಅದನ್ನು ಹಂಚುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಧಿಕ್ಕಾರವನ್ನು ಕೂಗ್ತದೆ. ಅದೇ ರೀತಿ ನಮ್ಮ ಅಕ್ರಮ ಸಕ್ರಮದ ಅರ್ಜಿ ತಿರಸ್ಕಾರ ಮಾಡುವಂಥದ್ದು. ಇವತ್ತು ಅಕ್ರಮ ಸಕ್ರಮ ಜಾಗ, ಇವತ್ತು ಒಬ್ಬ ವ್ಯಕ್ತಿಗೆ ಒಂದು ವರ್ಗ ಜಾಗ ಇದ್ದರೆ ಅದಕ್ಕೆ ಖಂಡಿತವಾಗಿ ಅದಕ್ಕೆ ಕುಮ್ಕಿಯ ಆ ಜಾಗಗಳಿರ್ತವೆ. ಆ ಎಲ್ಲ ಕುಮ್ಕಿ ಹಕ್ಕನ್ನು ಕಸಿಯುವಂಥ ಒಂದು ಹುನ್ನಾರವನ್ನು ಸರ್ಕಾರ ಮಾಡ್ತಾ ಇದೆ. ಆ ಆ ಕುಮ್ಕಿದಾರರ ಏನು ಆ ವರ್ಗ ಜನ ಇದ್ದಾರೆ ಅವರಿಗೆ ಕುಮ್ಕಿ ಹಕ್ಕು ಇಲ್ಲ. ಆ ಕುಮ್ಕಿ ಹಕ್ಕನ್ನು ಇವರು ಬೇಕಾಬಿಟ್ಟಿಯಾಗಿ ಆ ಸ್ಥಳವನ್ನು ಬೇರೆ ಬೇರೆ ಅವರಿಗೆ ಅವರಿಗೆ ಬೇಕಾದಂಥ ಜನರಿಗೆ ಕೊಡತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಕುಮ್ಕಿ ಹಕ್ಕು ಹಕ್ಕಿನಲ್ಲಿ ಅವರಿಗಿದ್ರೆ ತಾನೇ ಅದು ಆ ರೈತನ ರೈತ ಅದರಲ್ಲಿ ಕೃಷಿ ಮಾಡಲಿಕ್ಕೆ ಕೂಡ ಸಾಧ್ಯತೆ ಇದೆ. ಆ ರೈತನ ಕೃಷಿ ಹಕ್ಕನ್ನು ಕೂಡ ಸರ್ಕಾರ ಕಸಿದುಕೊಂಡಿದೆ. ಅದರ ಜೊತೆಗೆ ಇವತ್ತು ನಾನು ಆಗಲೇ ಹೇಳಿದ್ದೇನೆ ವೃದ್ಧಾಪ್ಯ ಯೋಜನೆ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ. ಸುಮಾರು ಇವತ್ತು ನಮ್ಮ ಮಾಹಿತಿಯ ಪ್ರಕಾರ ಮೂರು ಲಕ್ಷದ ವೃದ್ಧ ಮೂರು ಲಕ್ಷ ವೃದ್ಧರಿಗೆ ಪಿಂಚಣಿ ಪಿಂಚಣಿಯ ತಿರಸ್ಕಾರ ಮಾಡಲಿಕ್ಕೆ ಸರ್ಕಾರ ಯೋಜನೆ ಹಾಕಿಕೊಂಡಿದೆ. ಅದರ ಜೊತೆಗೆ ಸುಮಾರು ಹದಿನಾಲ್ಕು ಲಕ್ಷ ಅರ್ಜಿ ಸುಮಾರು ಅರ್ಧ ಹದಿನಾಲ್ಕು ಲಕ್ಷ ಅರ್ಜಿ ಪಿಂಚಣಿಯನ್ನು ತಿರಸ್ಕೃತ ಮಾಡಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದು ಬಹಳ ದುರದೃಷ್ಟಕರವಾದಂತಹ ವಿಚಾರ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದ ಇವತ್ತು ಯಾವುದೇ ರೀತಿಯ ಜನಪರ ಯೋಜನೆಗಳಿಲ್ಲ. ಆ ಕೊಟ್ಟಂಥ ಯೋಜನೆಗಳನ್ನ ಸರಿಯಾಗಿ ಬಳಕೆ ಮಾಡುವಂಥ ತಾಕತ್ತು ಅಧಿಕಾರಿಗಳಿಗೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸಚಿವರುಗಳ, ಈ ಸಂಬಂಧಪಟ್ಟಂಥ ನಾಯಕ ಕಾಂಗ್ರೆಸ್ ನಾಯಕರುಗಳ ಆ ಒಂದು ಆ ಕೈಯ ಕೈಯಾಡಿಸುವಿಕೆಯಿಂದ ಇದೆಲ್ಲವೂ ಕೂಡ ಕುಂಠಿತವಾಗಿದೆ. ಅದರ ಜೊತೆಗೆ ಬಹಳಷ್ಟು ಇವತ್ತು ಪಾಪ ಒಬ್ಬ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಹೇಳಿದ್ರೆ ಅವನಿಗೆ ಕಲ್ಲು ಬೇಕು, ಬಹಳ ಮುಖ್ಯವಾಗಿ ಹೊಯ್ಗೆ ಬೇಕು. ಇವತ್ತು ಕಲ್ಲು ಇಲ್ಲ, ಹೊಯ್ಗೆ ಇಲ್ಲ, ಎರಡೂ ಇಲ್ಲ. ಯಾವುದು ಕೇಳಿದ ಇಲ್ಲ ಇದೆ ಅಂತ ಕೇಳಿದ್ರೆ ಯಾವುದೂ ಇಲ್ಲ ಈ ಸರ್ಕಾರದ ವತಿಯಿಂದ ಜನಸಾಮಾನ್ಯರಿಗೆ. ಅದೇ ರೀತಿ ಹೊಸ ರೇಷನ್ ಕಾರ್ಡು, ಎಷ್ಟು ರೇಷನ್ ಕಾರ್ಡುಗಳನ್ನು ನಾವು ಮಾಡಿಸ್ತಾ ಇದ್ದೀವಿ, ಇವತ್ತು ಹೊಸ ರೇಷನ್ ಕಾರ್ಡಿನ ವ್ಯವಸ್ಥೆ ಇಲ್ಲ. ಅದೇ ರೀತಿ ನಮ್ಮ ಯಡಿಯೂರಪ್ಪರಿದ್ದಾಗ ಹಾಲಿಗೆ ಒಂದು ಪ್ರೋತ್ಸಾಹಧನ ಅಂತ ಕೊಡ್ತಿದ್ರು, ಎರಡು ರೂಪಾಯಿ ಮಾಡಿದ್ರು, ನಾಲ್ಕು ರೂಪಾಯಿ ಮಾಡಿದ್ರು. ಇವತ್ತು ಹಾಲಿನ ದರವನ್ನು ಸಿಕ್ಕಾಪಟ್ಟೆ ಏರಿಸಿದಂಥ ಕೀರ್ತಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ.
ಧಿಕ್ಕಾರ ಧಿಕ್ಕಾರ.
ಅದೇ ರೀತಿ ಗೃಹಲಕ್ಷ್ಮಿಯ ಗೃಹಲಕ್ಷ್ಮಿ ಹಣ, ಎಷ್ಟು ಗೃಹಲಕ್ಷ್ಮಿ ಹಣ ಅಂತ ಗೃಹಲಕ್ಷ್ಮಿಗೆ ಅಂತೇಳಿ ಮನೆ ಕಟ್ಟಲಿಕ್ಕೆ ಹಣವನ್ನು ಕೊಡ್ತಿದ್ದಂಥ ವ್ಯವಸ್ಥೆ ಇತ್ತು. ಈಗ ಗೃಹಲಕ್ಷ್ಮಿ ಪಾಪ ಆ ಹಣವನ್ನು ಕೂಡ ಕೊಡತ ಕೊಡದೇ ಇರತಕ್ಕಂಥ ಸ್ಥಿತಿಗೆ ಸರ್ಕಾರ ಬಂದಿದೆ. ಅದೇ ರೀತಿ ಕಟ್ಟಡ ಕಾರ್ಮಿಕ ಕಾರ್ಮಿಕ ವಿದ್ಯಾರ್ಥಿಗಳ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಇತ್ತು, ಅದು ಕೂಡ ಅದು ಆ ವ್ಯವಸ್ಥೆಯನ್ನು ಕೂಡ ಈ ಸರ್ಕಾರ ನಿಲ್ಲಿಸಿದೆ. ಅದರ ಜೊತೆಗೆ ಇವತ್ತು ಅಕ್ರಮ ಅಕ್ರಮವಾಗಿ ಗೋವುಗಳನ್ನು ಸಾಗಿಸುವಂಥದ್ದು, ಅಕ್ರಮ ಕಸಾಯಿಖಾನೆಗಳನ್ನು ತೆರೆಯುವಂಥದ್ದು, ಇದೆಲ್ಲವೂ ಕೂಡ ಇದಕ್ಕೆ ಮೂಲ ಕಾರಣ ಯಾರು ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗ ಆದಂಥ ಅನಾಹುತ ಎಷ್ಟೆಷ್ಟು ಕೊಲೆಗಳಾಯಿತು. ಆ ಕೊಲೆ ಮಾಡಿದವರ ಪತ್ತೆಯಾಗಿಲ್ಲ. ಆ ಕೊಲೆ ಮಾಡಿದ ಆ ಪಾಪ ಆ ಯಾರು ಕೊಲೆಗೆ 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 ಈಡಾಗಿದ್ದಾನೆ ಅವನ ಮನೆಗೆ ಬೇಡಿ ಭೇಟಿ ಕೊಡುವಂಥ ಒಂದು ಸೌಜನ್ಯತೆ ಕೂಡ ಈ ಸರ್ಕಾರಕ್ಕೆ ಇಲ್ಲ. ಒಟ್ಟಾಗಿ ಈ ರೀತಿಯಾದ ಪ್ರಶ್ ಜನ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ನಾನು ಒಂದು ಬಾರಿ ಎರಡು ಮೂರು ಬಾರಿ ನಾನು ಹೇಳಿದ್ದೆ. ಒಂದು ಬಾರಿ ಸಿದ್ದರಾಮಯ್ಯನವರು ಮೈಸೂರಿನ ಒಂದು ಜನ ಸೇವಾ ಕಾರ್ಯಕ್ರಮಕ್ಕೆ ಹೋಗಿದ್ರಂತೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಪಾಪ ಬಡ ರೈತ ಮಹಿಳೆ ಅವರ ಹತ್ರ ಕೇಳಿದ್ರಂತೆ, ನೋಡಿ ಮುಖ್ಯಮಂತ್ರಿ ಬಂದಿದ್ದಾರೆ ನೋಡಿ ಅಂತ. ಆವಾಗ ಆ ಮಹಿಳೆ, ರೈತ ಮಹಿಳೆ ತಟ್ಟನೆ ಉತ್ತರ ಕೊಟ್ಟದ್ದು ಏನು ಅಂತ ಹೇಳಿದ್ರೆ, ಅದು ಯಡಿಯೂರಪ್ಪರ ಅಂತೇಳಿ. ಅಂದ್ರೆ ಆ ಯಡಿಯೂರಪ್ಪರ ಮನೆ, ಯಡಿಯೂರಪ್ಪರ ಹೆಸರು ಆ ರೈತ ಮಹಿಳೆಯ ತಲೆಯ ಮೇಲೆ ಎಷ್ಟು ಅಚ್ಚೊತ್ತಾಗಿ ಉಳಿದಿದೆ ನೋಡಿ. ಸಿದ್ದರಾಮಯ್ಯ ಬಂದರೂ ಕೂಡ ಹೆಸರು ಹೇಳ್ತಾರೆ ಯಡಿಯೂರಪ್ಪನದು. ಅಂದ್ರೆ ಅಷ್ಟು ಒಳ್ಳೊಳ್ಳೆ ಯೋಜನೆಗಳನ್ನ ರೈತರ ರೈತರ ಪರವಾಗಿ ನೀಡಿದ ಸರ್ಕಾರ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಇವತ್ತು ರೈತರಿಗೆ ಇದ್ದಂಥ ಎಲ್ಲ ಯೋಜನೆಗಳಿರ್ಬೋದು. ಇವತ್ತು ನಾನು ಹಾಲಿನ ಬಗ್ಗೆ ಹೇಳಿದೆ, ನಾಲ್ಕು ರೂಪಾಯಿ ಪ್ರೋತ್ಸಾಹಧನ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರದನ್ನು ತೆಗೆದಿದೆ. ಅದರ ಬದಲಿಗೆ ಆ ಹಾಲಿನ ದರವನ್ನು ಒಂದೇ ಬಾರಿ ಏರಿಕೆ ಮಾಡಿದೆ. ಈ ಕಡೆಯಿಂದ ಗ್ಯಾರಂಟಿ ಅಂತ ಹೇಳ್ತಾರೆ, ಈ ಕಡೆಯಿಂದ ಜನರ ಜೇಬಿಗೆ ಕೈ ಹಾಕುವಂಥ ಕೆಲಸವನ್ನ ಸರ್ಕಾರ ಮಾಡಿದೆ. ಒಂದು ಕಡೆಯಿಂದ ಕೊಡುವಂಥದ್ದು, ಇನ್ನೊಂದು ಕಡೆಯಿಂದ ತೆಗೆಯುವಂಥದ್ದು.
ಧಿಕ್ಕಾರ ಧಿಕ್ಕಾರ.
ಇವರಿಗೆ ಜನರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ರೀತಿಯಾಗಿ ಜನರ ಕೈಗೆ ಅಥವಾ ಜನರ ಜೇಬಿಗೆ ಕೈ ಹಾಕದಿವರೆಗೆ ಸರ್ಕಾರ ಸರ್ಕಾರ ನಡೆಸಲಿಕ್ಕೆ ಆಗದೇ ಇರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನೇ ನಾವು ಹೇಳಬೇಕು. ಧಿಕ್ಕಾರ, ಧಿಕ್ಕಾರ. ಈ ರೀತಿಯಾದ ಈ ರೀತಿಯಾದ ಭ್ರಷ್ಟ ಸರ್ಕಾರವನ್ನ ತೊಲಗಿಸುವವರೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಮಾಡಲಿಕ್ಕೆ ಇದೆ. ಇಲ್ಲಿ ಶಾಸಕರಿದ್ದಾರೆ, ಬಹಳಷ್ಟು ಜನ ಮೆಚ್ಚುಗೆಯ ಶಾಸಕರು. ನಮ್ಮ ಈ ಭಾಗದ ಶಾಸಕರು ಅಂತ ಹೇಳಿದ್ರೆ ಬಾರಿಗೆ ಬಹಳ ಜನ ಮೆಚ್ಚು. ಯಾಕೆ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ಓಡ್ತಾರೆ, ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ. ಕೆಲಸ ಏನು ಅಂತ ಕೇಳಿದ್ರೆ ಶೂನ್ಯ. ಕೆಲಸ ಏನು ಅಂತ ಕೇಳಿದ್ರೆ ಶೂನ್ಯ. ಒಂದು ಮಾರ್ಗದ ರಸ್ತೆಯ ಕೆಲಸ ಬಿಟ್ಟರೆ ಬೇರೆ ಯಾವುದೇ ಕೆಲಸಗಳು ಇಲ್ಲಿ ಕಾಣುವಂಥದ್ದಿಲ್ಲ. ಇಲ್ಲಿ ಯಾವುದು ಇದೆ ಯಾವುದು ಇದೆ ಅಂತ ಕೇಳಿದ್ರೆ ಯಾವುದೂ ಇಲ್ಲ. ಒಂದು ಸುಸಜ್ಜಿತವಾದ ಒಂದು ಸುಸಜ್ಜಿತವಾದಂಥ ಒಂದು ಸರ್ಕಾರಿ ಆಸ್ಪತ್ರೆ ಇದೆಯಾ ನಮ್ಮಲ್ಲಿ? ಒಂದು ತಾಲೂಕು ಮಾಡಿದ್ದಾರೆ, ಹೆಸರಿಗೆ ಬೇಕಾಗಿ ಒಂದು ತಾಲೂಕು ಅಂತ ಮಾಡಿದ್ರೆ ಆ ತಾಲೂಕಿಗೆ ಸರ್ವೆಗೆ ಒಂದು ಕಡೆ ಹೋಗಬೇಕು, ಕಂದಾಯ ಇಲಾಖೆ ಒಂದು ಕಡೆ ಹೋಗಬೇಕು, ರೆವಿನ್ಯೂಗೆ ಒಂದು ಕಡೆ ಬೇಕು. ಒಂದು ಸ್ಥಿರವಾದಂಥ ವ್ಯವಸ್ಥೆನೇ ಇಲ್ಲ. ಇನ್ನು ಇನ್ನು ಇವತ್ತು ಒಂದು ಇಲ್ಲಿ ಎಲ್ಲವೂ ಕೂಡ ಗುಡ್ಡ ಪ್ರದೇಶ, ಬೇರೆ ಬೇರೆ ರೀತಿಯಾದ ಜಾಗಗಳಿವೆ. ಆಕಸ್ಮಿಕವಾಗಿ ಒಂದು ಅಗ್ನಿ ಅನಾಹುತ ಆಯಿತು ಅಂತ ಹೇಳಿದ್ರೆ ಅವರು ಮಂಗಳೂರಿನಿಂದ ಟನ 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 ಅಂತ ಹೇಳಿಕೊಂಡು ಬರುವಾಗ ಇಲ್ಲೆಲ್ಲ ಭೂ ಅದು ಬೆಂಕಿ ಹತ್ತಿ ಭಸ್ಮ ಆಗಿ ಹೋಗಿರ್ತದೆ. ಈ ರೀತಿಯಾದ ವ್ಯವಸ್ಥೆ ನಮ್ಮ ಮಂಗಳೂರಿನ ಈ ಉಳ್ಳಾಲ ತಾಲೂಕು. ಈ ರೀತಿಯಾದ ಯಾವ ಒಂದು ಒಂದು ವ್ಯವಸ್ಥಿತವಾದಂಥ ಒಂದು ಸರ್ಕಾರಿ ಕಾಲೇಜು, ಒಂದು ತಾಂತ್ರಿಕ ಸರ್ಕಾರಿ ಕಾಲೇಜು, ಯಾವುದೇ ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣವಿದೆ. ನಾವು ನೋಡಬಹುದು, ಬೇರೆ ಬೇರೆ ಕಡೆ ಹೋದಾಗ ಆಯಾ ಕ್ಷೇತ್ರದ ಶಾಸಕರು ಅಥವಾ ಆಯಾ ಕ್ಷೇತ್ರದ ಮಂತ್ರಿಗಳ ಕೆಲವು ಕಡೆ ನಾವು ಹೋದಾಗ ನಾವು ಭಾರತೀಯ ಜನತಾ ಪಾರ್ಟಿ ಉದಾಹರಣೆಗೆ ತಗೊಳ್ಳಿ, ನಮ್ಮ ಯಡಿಯೂರಪ್ಪರವರ ಜಿಲ್ಲೆಗೆ ಹೋಗಿ ಒಂದು ಬಾರಿ ಒಂದು ಗ್ರಾಮಕ್ಕೆ ಹೋಗಿ, ಶಿಕಾರಿಪುರಕ್ಕೆ ಹೋಗಿ ಎಷ್ಟು ಯಾವ ರೀತಿಯ ಅಭಿವೃದ್ಧಿಯಾಗಿದೆ. ಈ ರೀತಿಯಾದ ಅಭಿವೃದ್ಧಿಯನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಕೇವಲ ಜನ ಮೆಚ್ಚುಗೆಯನ್ನು ಪಡೆದು ನಾನೊಬ್ಬ ಜನ ಮೆಚ್ಚು ಶಾಸಕ ಅಂತ ಹೇಳಿದ್ರೆ ಸಾಕಾಗುವುದಿಲ್ಲ. ಜನರೊಂದಿಗೆ ಬೆರೆಯಬೇಕು, ಅದು ಕೂಡ ಬಹಳ ಮುಖ್ಯನೇ. ಅದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥದ್ದು ಯಾವುದೇ ರೀತಿಯಾದ, ನಾನು ಯಾವತ್ತೂ ಎಲ್ಲಿಕ್ಕಿದೆ, ಪಕ್ಷ ಯಾವುದೇ ಇರಲಿ, ಕಾಂಗ್ರೆಸ್ ಬಿಜೆಪಿ ಯಾವುದೇ ಇರಲಿ, ಆದರೆ ಒಬ್ಬ ವ್ಯಕ್ತಿ ಚುನಾಯಿತನಾಗಿ ಒಂದು ಅಧಿಕಾರಕ್ಕೆ ಬಂದ ಮೇಲೆ ಅವ ಯಾವುದೇ ಪಕ್ಷವನ್ನು ನೋಡಬಾರದು, ಯಾವುದೇ ಜಾತಿ ಧರ್ಮವನ್ನು ನೋಡಬಾರದು. ಅವ ನೋಡಬೇಕಾದ್ದು ಒಂದೇ ಆ ಊರಿನ ಅಭಿವೃದ್ಧಿಯನ್ನು. ಈ ರೀತಿಯಾದ ಕೆಲಸ ಕಾರ್ಯಗಳನ್ನು ನಮ್ಮ ಶಾಸಕರು ಮಾಡಬೇಕು. ಅದು ಅಲ್ಲದೆ ಅವರಿಗೆ ಬಹಳ ಅವರ ಮೇಲೆ ಗೌರವ ಇದೆ. ಇವತ್ತು ಅವರು ನಮ್ಮ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಘನತೆಯನ್ನು, ಆ ಶಾಸಕತ್ವದ ಘನತೆಯನ್ನು ಕೂಡ ಉಳಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಅದೇ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡದೇನೆ ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ, ಒಂದೇ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಎಂಬ ವಿನಂತಿಯನ್ನು ಕೂಡ ಮಾಡ್ತಾ, ಇವತ್ತು ಬೇರೆ ಬೇರೆ ಹಕ್ಕೊತ್ತಾಯಗಳನ್ನ ಇಟ್ಟುಕೊಂಡು ನಾವು ಪಂಚಾಯತ್ನ ಮುಂದುಗಡೆ ನಾವು ಏನು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಇದು ಕೇವಲ ಸಾಂಕೇತಿಕವಾಗಿ ಮಾತ್ರ. ಇದು ಕೇವಲ ನಾವು ಮಾಡುವಂಥದ್ದು. ಇವತ್ತು ನಾವು ಕಣ್ತೆರೆಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಒಂದು ದಪ್ಪ ಚರ್ಮದ ಸರ್ಕಾರ ಯಾವುದೇ ರೀತಿಯಾದ ಬೆಲೆಯನ್ನು ಕೊಡದೇ ಇದ್ದಾಗ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ್ರವರು, ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರರವರು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾರವರ ಏನು ಆದೇಶ ಮಾರ್ಗದರ್ಶನ ಇದೆ, ಆ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ಕೂಡ ನಾವು ಮಾಡಲಿಕ್ಕೆ ಇದ್ದೇವೆ ಎಂಬ ಒಂದು ಘೋಷಣೆಯನ್ನು ಕೂಡ ಮಾಡ್ತಾ ಬರತಕ್ಕಂಥ ದಿನಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಅಂತ ಹೇಳಿದ್ರೆ, ಯಾರೇ ಆಗಲಿ, ಅವ ಹಿಂದೂ, ಮುಸ್ಲಿಂ, ಕ್ರೈಸ್ತನ್ ಯಾವುದೇ ಧರ್ಮನಾಗಲಿ, ನಾವು ಜಾತ್ಯತೀತವಾಗಿ ಅಥವಾ ನಾವು ಎಲ್ಲರನ್ನು ಕೂಡ ಒಂದೇ ರೀತಿಯಾಗಿ ನೋಡ್ತಕ್ಕಂಥ ಇವತ್ತು ಅಲ್ಪಸಂಖ್ಯಾತ ಬಂಧುಗಳನ್ನು ವಿನಂತಿಯನ್ನು ಮಾಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರು ನೀಡಿದಂಥ ಕೊಡುಗೆಗಳು, ಆ ಕೊಡುಗೆಗಳನ್ನು ನೆನಪು ಮಾಡುವಂಥ ಕೆಲಸವನ್ನು ಅಲ್ಪಸಂಖ್ಯಾತರು ಮಾಡಬೇಕು. ಎಂತಹ ಶಾದಿ ಮಹಲ್ ಇರ್ಬೋದು ಅಥವಾ ಹಜ್ ಯಾತ್ರೆ ಕೊಟ್ಟಂತಹ ಅನುದಾನ ಇರ್ಬೋದು, ಎಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿ ಕೂಡ ಕೊಟ್ಟಿದೆ. ಒಂದು ರೀತಿಯಾದ ಬಿಜೆಪಿಯ ಮುಂದೆ ಅಲ್ಪಸಂಖ್ಯಾತರನ್ನು ಗುಂಪನ್ನು ಕೂರಿಸಿಕೊಂಡು ಇವರು ಆ ನಮ್ಮ ಒಳಗಡೆ ಒಂದು ಒಡೆದು ಆಳುವಂಥ ನೀತಿಯನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಯಾರೂ ಕೂಡ ಈ ಈ ಉಳ್ಳಾಲ ತಾಲೂಕಲ್ಲಿ ಇರತಕ್ಕಂಥ, ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇರತಕ್ಕಂಥ ಎಲ್ಲ ನಾಗರಿಕ ಬಂಧುಗಳು ಎಚ್ಚೆತ್ತುಕೊಳ್ಳಬೇಕು. ಈ ಕಾಂಗ್ರೆಸ್ ಸರ್ಕಾರದ ಏನು ಆ ಭ್ರಷ್ಟತೆ ಇದೆ, ಏನು ಒಂದು ರೀತಿಯಾದ ನಾಟಕೀಯವಾದ ಅವರ ಆಡಳಿತ ದೂರ ದುರಾಡಳಿತ ಇದೆ, ಈ ದುರಾಡಳಿತದ ವಿರುದ್ಧ ನೀವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಹೇಳ್ತಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್
ಅಂಬ್ಲಮೊಗರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ನವೀನ್ ಎನ್ ನಡುಮನೆ ಸೇರ್ನಂಚ ಹರೀಶ್ ಅಂಬ್ಲಮೊಗರು, ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಸಹ ಸಂಚಾಲಕರು ಬ್ರಿಜೇಶ್ ನಾಯರ್ ಎಂಚಿತ್ತಿ ಪ್ರಮುಖರು ಈ ಹೊರತು ಪ್ರತಿಭಟನೆ ಮುತಾಲಿಕೆಡಿತರು.
ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ವೃದ್ಧಾಪ್ಯ ವೇತನ ಹಣವಿಲ್ಲ, ಕೇಳದೆ ಕರೆಂಟು ಫ್ರೀ ಕೊಟ್ರು, ಕೇಳದೆ ಕರೆಂಟು ಫ್ರೀ ಕೊಟ್ರು. ಸಿಎಂ ಬುಡದಿಗೆ ಮೂಡ, ಸಿಎಂ ಬುಡದಿಗೆ ಮೂಡ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಭಾರತೀಯ ಜನತಾ ಪಾರ್ಟಿ ಕಿ.
ಪಾದ ಜನಕ್ಕೆ ಪೋನಾಗ ಸಬ್ ಸದ್ಯ ನಮ್ಮ ಅಮ್ಮ ವ್ಯಾಪ್ತಿಗೆ ಒಳಪಟ್ಟಿದಂಚಿನ ಪ್ರದೇಶ ಮೂಲೆ ತೂವಲಿ ಅವು ಆತಂದ್ರೆ ಆ ಚರಂಡಿಡ್ ಉಲೈ ಪೈಪು ಪ್ಲಾಸ್ಟಿಕ್ ತೊಟ್ಟೆ ಐಟೆ ನಾಯಿ ಕಂಪನಿ ಐಟೆ ನಾಯಿ ಕಂಪನಿ ಮೂಲು ಇತ್ತ ನಿಜವಾದ ಯಾನಿತ್ತ ಒತ್ತಡ ಅಂಬ್ಲಮೊಗರು ಗ್ರಾಮ ಪಂಚಾಯತಿ ಇತ್ತೊಂಜಿ ರೋಗ ಬತ್ತನ ತ್ಯಾಜ್ಯ ವಸ್ತು ಇರ್ನ ತಿಲಕ್ ನಗರದ ಮುನ್ನೂರದ ಕೊಡಿ ಮುಟ್ಟ ತೂವಲಿ ತ್ಯಾಜ್ಯ ವಸ್ತು ರೋಡು ಸಾಂಕ್ರಾಮಿಕ ರೋಗ ಅನೆ ಆನೆಕಾಲು ರೋಗ ಇಂಚಿನ ಪುರ ಬತ್ತಂದಾಂಡ ಇಂದಕ್ಕೆ ಅಂಬ್ಲಮೊಗರು ಗ್ರಾಮ ಪಂಚಾಯತಿ ಹೊಣೆ ಎಂಕ್ಲ ಏರಿಯಾಡ್ ಬತ್ತಂದಾಂಡ ದಯಪಂಡ ಓಲು ತೂಣಂದಾಂಡಲ ತ್ಯಾಜ್ಯ ವಸ್ತು ವಿಲೇವಾರದ ಬಗ್ಗೆ ಮೂಲು ಎಸ್ಟಿಮೇಟೇ ಮಂತಿ ಈಜೇರು ಬೊಕ ಚರ ಚರಂಡಿದ ಬಗ್ಗೆ ಇನಿ ಮುಟ್ಟ ಒಂಜಿ ಕೇನ್ನಾಗ ಬರೆದು ಕೊರೋಡು ಅವು
ಅಂದು ಮೂಲಭೂತ ಸೌಕರ್ಯ ಪಿ ಡಬ್ಲ್ಯೂಗೆ ಬರೆದು ಕೊರಡು ಪನ್ಪೇರು ಮಾತೆಲ್ಲ ಎಂಕುಲು ಬರೆದು ಕೊರ್ಪುನಿಂದಾಂಡ ಮೂಲ ಅಂಬ್ಲಮೊಗರು ಗ್ರಾಮ ಪಂಚಾಯತ್ ರೀತಿನ ಸದಸ್ಯರ ನಕಲು ರಕುಲ್ಪುರ ದಾಲ ತೂಪುನವಂತಿನ ಅವ್ವತ್ತಂದೆ ಸಾರ್ವಜನಿಕರು ಪಾದಾಚಾರ್ಯ ಪೋಪುನಂಚಿನ ಅಂಗಡಿ ಹೋಟೆಲ್ ವಹಿವಾಟು ನಡಪ ಒಂದು ಐತ ನಡು ಪಿ ಡಬ್ಲ್ಯೂದ ರೀಡುನ ಐಕೆ ಕಟ್ಟು ಮಂತದು ಐಟ್ ವ್ಯವಸ್ಥೆ ಈ ರೀತಿದ ಪೂರ ವ್ಯವಸ್ಥೆ ನಡಪೊಂದುಂಡು. ಮುಲ ಅದೈತ ನಿಜವಾದ ಬೋಡೈನಿ ತಿಲಕ ನಗರದ್ದು ನಮ್ಮ ಅರೆ ಕಲರ್ದು ಇಡೀ ಬರ್ಪಣಂಚ ತ್ಯಾಜ್ಯ ವಿಲೇವಾರಿ ವಿಲೇವಾರಿ ಇಜ್ಜಿಂದಾಂಡ ಗ್ಯಾರಂಟಿ ಮೂಲ ಅಂಬ್ಲಮೊಗರು ಗ್ರಾಮದ ರೋಗ ಬರ್ಪಣಿ ಖಂಡಿತ. ಮುಂದಕ್ಕೆ ಹೊನೆ ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಗ್ಯಾರಂಟಿ. ಇಂದೇನಿ ಅಂಕಲು ಅಂಬ್ಲಮೊಗರು ಮುಲ್ತುರ್ದು ಇರೋಗ ಪೋನಾಗ ಒಂಜಿ ಪರಿಶೀಲನೆ ಮನ್ಪೊಲಿ ಮುಲ್ತುರ್ದು ಓಡೆ ಮುಟ್ಟ ಅಂದು ಎಂಕ್ಲೆಗ್ ಮೂಲು ಮೂಂಕು ಬುಡಿಯರ ಅಪ್ಪುಜಿ. ರೋಡ್ ಸೈಡ್ ಇತ್ತಿನಕ್ಲೆಗ್ ಮೂಂಕು ಬುಡ್ರನೆ ಅಪ್ಪುಜಿ. ರಾತ್ರಿದ ಕಾಣೆ ತುನಗ ಈತುತ್ ಮಲ್ಲ ಕುಜಲ್ದ ಕಟ್ಟು ಕಜವದ ಕಟ್ಟು ಪೂರ ಮೂಲೆ ಉಂಟು. ನೇತ ಬಗ್ಗೆ ದಾಲ ಎಂಚಿನ ಪಂಡುಂಡಲ ಐಕ್ ವ್ಯವಸ್ಥೆ ಮನ್ಪುಗ ವ್ಯವಸ್ಥೆ ಮನ್ಪುಗ ಅಂತ ಪನೊಂದಿಲ್ಲ ರತ್ತಂದ್ರೆ ವ್ಯವಸ್ಥೆನೇ ಮನ್ಪುಜೇರು ಇನ್ನೇ ಮುಟ್ಟಲ.
ಗ್ರಾಮ ಪಂಚಾಯತ್ ಸೇಮ್ ಸೇಮ್.
ಗ್ರಾಮ ಪಂಚಾಯತ್ಗೆ ಸೇಮ್ ಸೇಮ್.
ಗ್ರಾಮ ಪಂಚಾಯತ್ಗೆ ಸೇಮ್ ಸೇಮ್.
ಗ್ರಾಮ ಪಂಚಾಯತ್ಗೆ ಸೇಮ್ ಸೇಮ್.
ಗ್ರಾಮ ಪಂಚಾಯತ್ಗೆ ಸೇಮ್ ಸೇಮ್.